ಹೆಂಗದೀವ ಗೀತಾ, ಆರಾಮದೇನ? ಏನು ಮಾಡ್ತಾಳು ಗುಂಡಿ? ಮಕ್ಕೊಂಬಿಟ್ಟಾಳಲ್ಲ. ಅಯ್ಯ, ಎಷ್ಟು ಚಂದ ಮಕ್ಕೊಂಡಾಳ ಬಂಗಾರಿ. Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಸ್ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆ, ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರ್ತಾ ಇದೆ ಅಂತ ನನಗೆ ತಿಳಿಸಿ. ಮತ್ತು ತಾಯಿ ಇಲ್ಲದ ತವರೂರು ಕೂಡ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತಾ ಇದೆ, ಅದು ಕೂಡ ಹೇಗೆ ಬರ್ತಾ ಇದೆ ಅಂತ ಹೇಳಿ ತಿಳಿಸಿ. ಪ್ಲೀಸ್ ಎಲ್ಲರೂ ನೋಡಿ, ಅದನ್ನು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತಾಯಿ ಇಲ್ಲದ ತವರೂರು ಆ, ಬೇಗ ಬೇಗ ನೀವು ನೋಡಿದ್ರೆ ನಾನು ಬೇಗ ಬೇಗ ಮುಂದಿನ ಭಾಗನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ, ಗಣೇಶನ ಹಬ್ಬ ಮುಗಿಯೋವರೆಗೂ ನಮಗೆ ಪುರ್ಸೊತ್ತು ಸಿಗಲ್ಲ. ಸೊ ಸ್ವಲ್ಪ ಕೆಲಸಗಳಿದೆ, ಅಂದರೆ ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ಆ, ದೇವಸ್ಥಾನಕ್ಕೆಲ್ಲ ಹೋಗಬೇಕು. ಹಾಗಾಗಿ ಸ್ವಲ್ಪ ದಿನ ಆ, ಒಂದೊಂದು ವಿಡಿಯೋ ಹಾಕ್ತೀನಿ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಅಲ್ಲಿ ಇಲ್ಲಿ ಹೋಗೋದಿರುತ್ತೆ, ದೇವಸ್ಥಾನಕ್ಕೆಲ್ಲ ಹೋಗಬೇಕು, ನಮ್ಮ ಮನೆದೇವ್ರಿಗೆ ಅದು ಎಲ್ಲ ಹೋಗಬೇಕು. ಸೊ ಹಾಗಾಗಿ ಏನಾದರೂ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಇನ್ಸ್ಟಾಗ್ರಾಮ್ಗೆ ಹೋಗಿ ವಿಸಿಟ್ ಮಾಡಿ. ಇನ್ಸ್ಟಾಗ್ರಾಮ್ I ಡಿನ ನಾನು ಇದರಲ್ಲಿ ಹಾಕ್ತೀನಿ, ತಪ್ಪದೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಹ್ಞೂ ರೀ ಚಿಗೋ, ಮಕ್ಕೊಂಡಾಡ್ರದ. ನೀವು ಆರಾಮದಾರೇನು? ನಾನು ಆರಾಮದೇನ್ರಿ. ಮತ್ತು ಹೋಳೇನ್ರಿ ರಾಜಿ ಅಕ್ಕ? ಯವ್ವ, ಇನ್ನು ಮುಂದಾಗೆ ನಿನ್ನ ಜೀವನದಾಗ ಬರಂಗಿಲ್ಲ. ನೀನು, ನಿನ್ನ ಮಗಳ, ನಿನ್ನ ಗಂಡ ಎಲ್ಲರೂ ಚೆನ್ನಾಗಿರಿ. ಆಕೆಗೆ ಚಂದಾಗ ಬುದ್ಧಿ ಹೇಳಿ ಕಳಿಸಿದ ನಾನು. ನೀ ಅಂದಿದ್ದ ಮಾತು ಕೇಳಿ ನನಗೆ ನಿನ್ನೆ ಆ, ಒಂಥರ ಭಾಳ ಮನ್ಸಿಗೆ ಬೇಜಾರಾತ. ನಾನು ಬೇಕಾರೆ ಆಕೆ ಜೊತೆ ಹೊಂದ್ಕೊಂಡು ಹೋಗ್ಕನಂತ ಅಂದ್ಯಲ್ಲ, ನನಗೆ ಹೆಂಗೆ ಅದು ಗೊತ್ತನ ಮನಸ್ಸಿಗೆ ಭಾಳ ಕೆಟ್ಟ ಅನಿಸ್ತು. ಅದಕ್ಕಾಗಿ ಆಕೆಗೆ ಚಂದಾಗ ಬುದ್ಧಿ ಹೇಳಿದನ, ನಿನ್ನ ಗಂಡನ ಜೊತೆ ನೆಟ್ಟಗೆ ಬಾಳೆ ಮಾಡು ಅಂತ ಹೇಳಿ ಹೇಳಿ ಕಳಿಸಿದನು. ಇನ್ನು ಮುಂದೆ ಆಕೆ ನಿನ್ನ ಜೀವನದಾಗ ಬರೋಂಗಿಲ್ಲ. ನೀನು ನಿನ್ನ ಮಗಳ ಎಲ್ಲರೂ ಚಂದಾಗ ಇರಿಯವ್ವ. ನೀನು ಚಂದಾಗ ಇರ್ಬೇಕು, ನೀನು ನನ್ನ ಮಗಳಿದ್ದಂಗೆ ಇವ ತಾಯಿ. ಹಾಂ, ಅಯ್ಯೋ ಹೌದಾ ಚಿಗವ್ವ? ಈ ಮಾತನ್ನ ಕೇಳಿ ನನ್ನ ಮನಸ್ಸಿಗೆ ಭಾಳ ಖುಷಿ ಆತ ಚಿಗವ್ವ, ಭಾಳ ಖುಷಿ ಆತು. ನೀವು ನನಗೆ ದೊಡ್ಡ ಉಪಕಾರ ಮಾಡಿರಿ. ನಿಮ್ಮಂಥವ್ರನ್ನ ನನಗೆ ಚಿಗವನಾಗೆ ಅಂದ್ರೆ ಅವ್ವನ ಸ್ಥಾನ ಕೊಟ್ಟಾರಲ್ಲ, ನನಗೆ ಭಾಳ ಖುಷಿ ಆತ್ರಿ, ಭಾಳ ಖುಷಿ ಆತು. ಇರ್ಲಿ ಬಿಡು, ದೊಡ್ಡ ದೊಡ್ಡ ಮಾತೆಲ್ಲ ಯಾಕೆ ಆಡ್ತಿ? ಮತ್ತೆ ಬಂದಿಲ್ಲ ನಾವ ನಿನ್ನ ಗಂಡ? ಹ್ಞೂ, ಬಂದು ಏನಾರ ತೊಂದ್ರೆಗದು ಕೊಟ್ರೆ ಸಿಸ್ಟರ್ಗದು ಹೇಳಿ ಇಟ್ಕೋ, ಮತ್ತು ಕೂಸ್ಗೆದು ಏನಾರ ಮಾಡಿಗಿಡಿ ಅನ್ ಮತ್ತೆ. ಇಲ್ರಿ, ಬಂದಿಲ್ಲ. ಆ, ಬರ್ತಾನಂತ ನೋಡೀನಿ, ದಾರಿ ಬರಲಿಲ್ಲ. ಇಲ್ಲೇ ಇವರ ಪಾಪ ಸಿಸ್ಟರ್ಗಳ ಚಲೋ ತಗ ನೋಡ್ಕೊಳತ್ತಾರ. ಮತ್ತೇನು ಮಾಡೋದ್ರೇನ, ಸರ್ಕಾರ ದವಾಖಾನೆ ಆದ್ರೂ ಎಂಥ ಚಲೋ ನೋಡ್ಕೊಳತ್ತಾರ. ಹಿಂಗೆ ಸಿಸ್ಟರ್ಗಳು ಎಲ್ಲಿ ನೋಡ್ಕೋತಾರ್ರಿ ಈ ದವಾಖಾನ್ಯಾಗಂತ ನೋಡ್ಕೊಳತ್ತಾರೇನು. ಹ್ಞೂ ಹೌದನ್ನ, ಹೋಗ್ಬೇಕಾರೆ ಅವ್ರಿಗೊಂದು ಐದುನೂರು ರೂಪಾಯಿ ಕೊಟ್ಟು ಹೋಗ್ಬೇಕು ಪಾಪ ನರ್ಸಮ್ಮಗೆ. ನರ್ಸಕ್ಕ, ಯವ್ವ ನರ್ಸಮ್ಮ. ಹೇಳಿ ಆಂಟಿ, ಹಿಂಗೆ ಕರೆದ್ರಲ್ಲ, ಎದಕ್ಕೆ ಕರೆದ್ರಿ? ಯವ್ವ, ನನ್ನ ಮಗಳನ್ನ ಭಾಳ ಚಂದ ನೋಡ್ಕೊಂಡಿದೀಯವ್ವ ನೀನು. ತಗೋ, ಚಾದು ಕುಡಿಯಾಕ ರೊಕ್ಕ ಇಟ್ಕೋ. ಹೋಗೋ ಮುಂದೆ ಒಂದು ಐದುನೂರು ರೂಪಾಯಿ ಕೊಟ್ಟಕನ ನೀನು ಇದಕ್ಕೆ ಇಟ್ಕೋ, ಡಾಕ್ಟ್ರಿಗೆ ಹೇಳ್ಬೇಡ, ಮತ್ತೆ ಬೈತಾರ ಅವ್ರು. ಹಾಂ, ಡಾಕ್ಟ್ರ್ ನೋಡಿದ್ರೆ ಹೆಂಗದಾನ, ಅದಕ್ಕೆ ಹೇಳಿ ನಾನು. ಹಾಂ, ನೀನು ಭಾಳ ಚಂದ ನೋಡ್ಕೊಳತ್ತೀಯವ್ವ. ಅಯ್ಯೋ, ಅದು ನಮ್ಮ ಕರ್ತವ್ಯ ಐತಮ್ಮ, ಮತ್ತು ನೋಡ್ಕೋಬೇಕಲ್ಲ ಪಾಪ ಅವ್ರಿಗೆ ಯಾರೂ ಇಲ್ಲ ಅಂದ್ಮೇಲೆ ಅವ್ರನ್ನ ನಾವು ಚಂದಾಗ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಐತಿ, ಅದಕ್ಕಾಗಿ ನೋಡ್ಕೊಳಕತ್ತೀನಿ. ಆದ್ರೂ ಈಗಿನ ಕಾಲದಾಗ ಸಿಸ್ಟರ್ಗಳು ಏ ಸರಿ ಕಡೆ ಅದು ಸರಿ ಇದು ಸರಿ ಹಿಂಗೆ ಮಾ ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡು ಅಂತ ಬೈತಾರ. ಆದ್ರೆ ನೀನು ಎಲ್ಲ ಎಷ್ಟು ಚಂದ ನಕ್ಕೊಂತ ಮಾತಾಡ್ಕೊಂತ ಎಷ್ಟು ಚಂದ ಮಾಡತ್ತಿದ್ದಿ, ಎಷ್ಟು ಚಂದ ನೋಡ್ಕೊಳತ್ತಿದ್ಯಲ್ಲ, ಅದಕ್ಕೆ ನನಗೆ ಭಾಳ ಖುಷಿ ಆಯ್ತವ.
ಅವ್ರು ನೋಡಾಕ ನಮ್ಮ ಅಕ್ಕನಂಗಿದ್ರಿ, ಅದಕ್ಕಾಗಿ ನನಗೆ ಆ ಕೂಸನ್ ನೋಡ್ರಿ ಭಾಳ ಇಷ್ಟ ಆತು. ನನಗೂ ಭಾಳ ವರ್ಷ ಆತ್ರಿ ಮಕ್ಕಳಾಗಿಲ್ಲ, ಅದಕ್ಕೆ ಆ ಮಗುನ ನಾನು ಅಷ್ಟು ಚಂದ ನೋಡ್ಕೊಳತೇನ್ರಿ. ಮತ್ತೆ ಏನು ಮಾಡೋದಿನ? ಹೌದೇವ, ಮದುವೆ ಆಗೈತೆ ನನಗೆ? ನೋಡಕ್ಕೆ ಮದುವೆ ಆದಂಗೆ ಕಾಣಂಗಿಲ್ಲ, ಇನ್ನೂ ಸಣ್ಣ ಹುಡುಗಿ ಇದ್ದಂಗೆ ಅದಿ. ಅವ್ವ ಮದುವೆ ಆಗೈತ್ರಿ ಆಂಟಿ, ಯಾವಾಗ ಆಗೈತ್ರಿ, ಭಾಳ ವರ್ಷ ಆತ್ರಿ, ಒಂದು ಏಳೆಂಟು ವರ್ಷ ಆಯ್ತು ಮದುವೆಗೆ, ಇನ್ನೂ ಮಕ್ಕಳಾಗಿಲ್ಲ. ತೋರ್ಸೇ ತೋರ್ಸತನು ತೋರ್ಸೇ ತೋರ್ಸತನು ಮಕ್ಕಳಾಗಿಲ್ಲ. ಅದಕ್ಕೆ ಮಕ್ಕಳು ಅದಾರ ನೋಡಿ ಖುಷಿ ಪಡ್ತೇನೆ, ಮತ್ತೆ ಏನು ಮಾಡೋದಿನ? ನಮ್ಮ ಮನೆ ಬರದಾಗ ದೇವ್ರು ಕೊಟ್ಟಾಗ ಕೊಡುವಲ್ ಮತ್ತೆ. ಸರಿ ಆತೇವು. ಮತ್ತು ಡಾಕ್ಟರ್ ಕರೆಯತ್ತಾರ ನೋಡ್ದೆ, ಇಲ್ಲಿ ಕೆಲಸ ಆತಿ, ಹೋಗಿವ ಮತ್ತೆ ಬೈದ್ಕಿದಾರ ನೀನು. ಹ್ಞೂ ಆತ್ರಂಟಿ, ಹೋಗಿ ಬರ್ತಾನೆ, ಮತ್ತೆ ಬೈತಾರ್ರಿ ಡಾಕ್ಟರ್. ಹಂಗಾರ ನಾನು ಹೋಗಿ ಬರ್ಲೇವ? ಊಟ ತೊಗೊಂಬಂದನು, ಊಟ ಮಾಡ. ಒಂದು ದಿವಸ ಅಳವಿ ತೊಗೊಂಬಂದನು, ಅಳವಿ ಕುಡಿ. ನಾನು ಮತ್ತೆ ಸಂಜೆ ಕಡೆ ಅಡುಗೆ ಮಾಡ್ಕೊಂಡು ಕಾಸು ಬರ್ತಾನೆ. ಮನೇನೂ ಬೀಗ ಹಾಕಿಲ್ಲ, ಹಂಗೆ ಕೊಂಡೆ ಹಾಕೊಂಡು ಬನ್ನಿ. ಅವ್ರು ಹೋದ್ರಲ್ಲ, ನೀನು ನೋಡ್ಕೊಂಡು ಹೋದ್ರಾತಂತೇಳಿ ಬಂದೀನಿ. ಏನು ಮಾಡತ್ತಾಳು ನಮ್ಮ ಪುಟ್ಟಲಕ್ಷ್ಮಿ ಅಂತೇಳಿ. ಹಾದ್ರಿ, ನಾನೀಗ ಎಲ್ಲಿ ಹೋಗ್ಬೇಕಂತ ನಂಗೆ ತಿಳಿನ ಮಾತ್ರಿ. ಏನು ಮಾಡಬೇಕು? ನಾಳೆ ಡಿಸ್ಚಾರ್ಜ್ ಮಾಡ್ತೇನೆ ಅಂದಾರ್ರಿ, ಮಾಡಿದ್ಮೇಲೆ ಎಲ್ಲಿ ಹೋಗ್ಬೇಕಂತ ತಿಳಿವಾದ್ರಿ ಜಗ. ಅಯ್ಯ ನೀನು ಹುಚ್ಚುಪಲ್ಲಿ ಎಲ್ಲಿ ಯಾಕೆ ಹೋಕ್ಕಿ ನಾ ಅದಲ್ಲ? ಹಾಂ, ನಮ್ಮ ಮನೆಗೆ ಬಾ, ಇಲ್ಲೇ ಒಂದಷ್ಟು ದಿನ ಇದ್ದ ಸ್ವಲ್ಪ ಒಂದು ಇಟ್ಟು ಕೂಸು ದೊಡ್ಡದಾಗೋ ಮಟ ಇಲ್ಲೇ ಇರು. ಆಮೇಲೆ ನಾನು ಕರ್ಕೊಂಡು ಹೋಗಿ ಅಲ್ಲಿ ನಿನ್ನ ಬಿಟ್ಟ ನಾನು ಅಲ್ಲೇ ರಾಜುಗಳ ಮನೆಗೆ ಹೋಗಿ ಬರ್ತಾನಂತ. ಏನವ? ಅಯ್ಯೋ, ನಾನು ನಿಮ್ಮ ಮನ್ಯಾಗ ರೀ, ಅದು ಹೆಂಗೆ ಆಕತ್ರಿ? ಪಾಪ ನಿಮಗೆ ನಾನು ತೊಂದರೆ ಕೊಟ್ಟಂಗೆ ಆಕತಿ. ಇಲ್ರಿ ಚಿಗವ, ನನಗೆ ಅಲ್ಲಿ ಬಂದು ಉಳಿಯೋಕ್ಕಾಗಲ್ಲ ಬಿಡ್ರಿ. ಕಷ್ಟ ಸುಖಾನು ಗಂಡು ಮನ್ಯಾಗಾರ ಇರ್ತಾನು, ಇಲ್ಲ ಅಂದ್ರೆ ನಮ್ಮ ವೈನಿ ಚಂದ ನೋಡ್ಕೊಂಡ್ರೆ ನೋಡ್ಕೊಳ, ಬಿಟ್ರೆ ಬಿಡೋಳ, ಅಲ್ಲೇ ಹೋಗಿ ಉಳಿತಾನೆ ರೀ. ನಾನು ನೀನು ನೋಡ್ಕೊ ಹಂಗೆ ಕಾಣಿಸ್ವಲ್ಲ ನಂಗಾರ? ನೀ ಅವ್ವ ಚಿಗೋ ಚಿಗೋ ಅಂತಿದ್ದಿ, ಬರೀ ಮಾತು ಅಷ್ಟೇ ಅವ್ವ ಅಂತಿದ್ದೀನಲ್ಲ. ಆತು ಬಿಡುವ, ಏನಾರ ಮಾಡಿ ನಿನ್ನ ಇಷ್ಟ. ನಾನು ಪ್ರೀತಿಯಿಂದ ನನ್ನ ಮಗಳು ಅನ್ಕೊಂಡು ಕಾಸ ಎರಡನೇ ಮಗಳು ಅನ್ಕೊಂಡು ಕರ್ಕೊಂಡು ಹೋದ್ರಾತಂದು ಮಾಡಿರ, ನೀ ನೋಡಿದ್ರೆ ಹಿಂಗನತಿ, ಮತ್ತು ಇನ್ನೇನು ಮಾಡಲಿ? ನನಗೂ ಭಾಳ ಮನ್ಸಿಗೆ ಬೇಜಾರಾತು ಬಿಡುವ.
ರಾಜಿ ಮನ್ಯಾಗ ಕಾಣಿಸೋಳು, ಎಲ್ಲಿ ಕಾಣಿಸೋಳು? ಈ ಮುದುಕಿ ಎಲ್ಲಿ ಕಳಿಸಿದ್ಲೋ ಏನೋ. ಚಂದಾಗ ಕೇಳ್ತಾನಕಿನ ಮುದುಕಿನ. ಆಕೆ ನೋಡ್ದ ನನಗೆ ಇರಾಕಾಗುದಿಲ್ಲ. ಈ ಮುದುಕಿನ ಕೊಂದು ಬಿಡ್ಬೇಕು ಈಕಿನ. ಈಕೆ ಏನೋ ಮಾಡಿ ಬಂದಾಳ ಈಗ. ಆಕಿನ ಎಲ್ಲರ ಕಳಿಸ್ಯಾಳು, ಇನ್ ಎಲ್ಲರ ಕೂಡ ಹಾಕ್ಯಾಳು ಒಂದು ಗೊತ್ತಾಗೋತ್ತ. ಇಲ್ಲಿ ಬಂದು ನಿಂತಾಳ ಅಂದ ದವಾಖಾನೆಗ ಮಾಡ್ತಾನಿಕಿನ. ಏ ಮುದೇಕಿ, ಏ ಮುದೇಕಿ, ರಾಜ ಎಲ್ಲಿದಾಳ? ರಾಜನ ಎಲ್ಲಿಟ್ಟಿದಿ, ಎಲ್ಲಿ ಬಚ್ಚಿಟ್ಟಿದಿ ಹೇಳ್ತೀಯೋ ಇಲ್ಲೋ ನೀನು?
ಅಲ್ಲಪ್ಪ ತಮ್ಮ, ನಾನು ಯಾಕೆ ನನ್ನ ಮಗಳನ್ನ ಬಚ್ಚಿಡ್ಲಿ? ಏನು ಬಚ್ಚಿಡಾಕಿ ಸಣ್ಣ ಕೂಸೇನು? ಆಕೆ ಆಕೆ ಗಂಡನ ಜೊತೆ ಹೋದ್ಲು. ಇನ್ನು ನನ್ನ ಗಂಡನ ಜೊತೆ ನಾನು ಚಂದಾಗ ಬಾಳೆ ಮಾಡ್ತಾನು, ಇನ್ನ ಇವನ್ ಸವಾಸ ಬಿಟ್ಟು ಬಿಡ್ತಾನೆ ನಾನು ಅಂತ ಕೇಸ ಹೋದ್ಲಾಕೆ ಆಕೆ ಗಂಡ ಮನೆಗೆ. ನೀನು ಚಂದಾಗ ನೆಟಾಗ ನಿನ್ನ ಹೆಂಡತಿ ಜೊತೆ ಮಗಳನ್ನ ಕರ್ಕೊಂಡು ಸಂಸಾರ ಮಾಡಿನ, ಅದನ್ನ ಬಿಟ್ಟು ಅವ್ರಿವ್ರು ನೋಡ್ಕೊಂತ ಎದಕ್ಕೆ ತಿರುಗ್ತಿದ್ದಿ ಸುಮ್ಮನೆ?
ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳಿದ್ರ ನೋಡಿದ್ಯಲ್ಲ ನನ್ನ ಕೈ ರುಚಿ ಹೆಂಗೈತೆ ಅಂತೇಳಿ, ಮತ್ತ ನೋಡಿ ಏನ್ ಮಾಡ್ತಾನ ಅಂತೇಳಿ.
ಅಯ್ಯೋ ರೀ, ಪಾಪ ಮಕ್ಕೊಂಡದ್ ಕೂಸು, ನೀವು ಇಂಥ ಪರಿ ಬಾಯಿ ಮಾಡಿದ್ರೆ ಎದ್ದು ಬಿಡ್ತದ, ಅಂಜಿ ಅಳಾಕ್ ಸ್ಟಾರ್ಟ್ ಮಾಡ್ತತಿ. ನೀವು ಹೊರಗೆ ಹೋಗಿ ಮಾತಾಡ್ರಲ್ಲ.
ನಿನಗ ನಿನ್ನ ಕೂಸಂದ ಚಿಂತೆನಾ? ಬಾಯ ಮುಚ್ಕೊಂಡು ಬಿಡ.
ನೋಡಪ್ಪ, ಆಕಿ ಚಂದಕ್ಕೆ ಗಂಡನ ಜೊತೆ ಜೀವನ ಮಾಡ್ತಾನೆ ಅಂತೇಳಿ ಹೋಗಿದಾಳ. ಇನ್ನು ಆಕಿ ಬೆನ್ನ ಹತ್ತಿ ನೀನು ಹೋಗ್ಬೇಡ ಏನ? ಬೇಕಿದ್ರೆ ಹೋಗಿ ನೋಡೋಗ, ಅಲ್ಲೇದಾಳ ಆಕಿ ಗಂಡನ ಜೊತೆ. ನಾನು ಯಾಕೆ ಬಚ್ಚಿಡ್ಲಿ? ನಿನಗ ಸನ್ಮಾನ ಇದ್ರೆ ಹೋಗ, ಊರಿಗೆ ಹೋಗು, ನೋಡು ಎಲ್ಲಿದಾಳಂತ ನಿನಗೆ ಚಂದಾಗ ಗೊತ್ತಾಕತಿ. ಆಕೆ ಮುಂದೆ ನಿನ್ನ ಸವಾಸ ನಿನ್ನ ಮಕ ನೋಡಂಗಿಲ್ಲ, ನಾನು ನನ್ನ ಗಂಡನ ಜೊತೆ ಚೆನ್ನಾಗಿ ಬಾಳೆ ಮಾಡ್ತಾನೆ ಬೇ, ಇರುವಾಳೆ ಯಾಕಂದ್ರೆ ನಿತ್ಯನನು ನಾನು ಅವ ಕೂಡಿ ಚಂದಾಗ ಇರ್ತೇವೆ ಮ್ಯಾಲ. ಆಕೆ ನಮ್ಮ ತಂಗಿ ಹೆಂಗೆ ನೋಡ್ಕೋತಾನ ಅಂತ ಹೇಳಿ ಕ್ಯಾಸ ಹೋಗಿದ್ದಾಳೆ ಆಕೆ ಗಂಡನ ಜೊತೆ. ಇನ್ನು ಮುಂದೆ ನನಗೆ ಅವ್ನ ಸವಾಸನ ಬೇಡ, ಅವ್ನು ನಿನ್ನ ಇಂಥ ಪರಿ ಹೊಡೆದಾನಂದ್ರ ನನಗೆ ಅವ್ನ ಸವಾಸನ ಬೇಡ ಬೇ ಅಂತ ಕ್ಯಾಸ ಹೋಗ್ಬಿಟ್ಲಾಕಿ. ಬೇಕಿದ್ರೆ ಹೋರ್ಗೆ ಹೋಗಿ ಏನು ನೋಡೋಗ, ಇಲ್ಲಿ ಬಂದು ನನ್ನ ಕೈರ ನಾನೇನು ಹೇಳಿ ನಿನಗೆ, ಅಲ್ಲೇ ಹೋಗು ಚಂದಾಗ ಹೇಳ್ತಾಳೆ ಮಕ್ಕದ ಮೇಲೆ ಹೊಡೆದಂಗೆ ಅವಾಗ ಗೊತ್ತಾಕತ್ ನಿನಗೆ.
ಏನ್ ಹೇಳತ್ತಿಲ್ಲ ನೀನ್ ಮುದೇಕಿ? ನೋಡ್ ಮತ್ತೆ ನೀನು ಇಲ್ಲೇ ಕುತ್ತಿಗೆ ಈಚಿಗೆ ಕೊಂದು ಬಿಡ್ತಾನೆ ಇವತ್ತು ನಾನು. ನನ್ನ ರಾಜನ ನೀ ಹೆಂಗ್ ಕಳ್ಸಿದ್ ನೀನ? ನನ್ನ ಅನುಮತಿ ಇಲ್ದಾಕಿನ ಹೆಂಗ್ ಕಳ್ಸಿದ್ ನೀನ? ಹೆಂಗ್ ಹೋದ್ಲಕಿ? ಆಕಿನ ಮಾತ್ರ ಬಿಡಂಗಿಲ್ಲ ನಾ. ಏನಾದ್ರೂ ನಾನು ಬಿಡ್ತಾನ ಅಂದ್ಲು ಇದ್ದಿದ್ದು ಬದ್ದಿದ್ದೆಲ್ಲ ಊರ್ ಮಂದಿಗೆಲ್ಲ ಡಂಗೂರ ಸಾರಿ ಬಿಡ್ತಾನೆ, ಡಂಗೂರ.
ಏನು ಮಾಡ್ತೀನಿ ನೀನು? ಹಾ, ಏನು ಅಂಜಿಕೆ ತೋರ್ಸಕ್ ಬಂದಿಲ್ಲ ನನಗೆ? ಅಲ್ಲೇ ಯಾರ್ದಾರ ಮುಂದೆ ಇಟ್ಕೋದ ಅಂಜಿಕೆ, ನನ್ನ ಮುಂದೆಲ್ಲ ನಡೆಯಂಗಿಲ್ಲ. ಏನ ನಿನ್ನೆ ಸುಮ್ಮನೆ ಇದ್ದಂತ ಕೇಸ್ ಜಾಸ್ತಿ ಮಾಡತ್ತೇನ? ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೋ ನಾನು ಹೋಗಿನ.
ಕಂಪ್ಲೇಂಟ್ ಕೊಡ್ತಿ? ಕಂಪ್ಲೇಂಟ್ ಮೊದಲು ನೀನು ಮಗಳದ ಎಲ್ಲ ಮಾನ ಮರ್ಯಾದೆ ಉಳಿಸ್ಕೊ, ಆಮೇಲೆ ಹೋಗಿ ಕಂಪ್ಲೇಂಟ್ ಕೊಡುವಂತೆ. ಊರಿಗೆಲ್ಲ ಹೋಗಿ ಏನ್ರ ನನ್ನ ಜೊತೆ ಬರೋದಿಲ್ಲ ಅಂದ್ಲು, ಇರಂಗಿಲ್ಲ ಅಂದ್ಲು, ಮೊದ್ಲಿನಂಗೆ ಇರೋದಿಲ್ಲ ಅಂತ ಅಂದ್ರ ಅಂತ ತಿಳ್ಕೊ ನೀನ. ಊರ್ ಮಂದಿ ಮುಂದೆಲ್ಲ ಡಂಗೂರ ಸಾರ್ತಾನೆ, ನೆನಪಿಟ್ಕೊ ನೀನು.
ಹೌದು ಹೇಳ್ತಿದ್ದಿ, ಹೋಗ. ಯಾರ ಮುಂದೆ ಹೇಳ್ತಿದ್ದಿ, ಏನು ಮಾಡ್ತಿದ್ದಿ ನಾನು ನೋಡಿ ಬಿಡ್ತೇನೆ, ಹೋಗಿ ಹೇಳ ಹೋಗು. ಏನು ಊರ್ ಮಂದಿ ಮುಂದೆಲ್ಲ ಹೇಳ್ತಾನ ಅಂತ ಅಂಜಿಕೆ ತೋರ್ಸತ್ತಿ ನನಗೆ? ರೀ ಯಾಕ್ರಿ ಈ ರೀತಿ ಮಾಡಕತ್ತೀರಿ? ಅವ್ರರ ಏನ ಚಲೋ ತಗ ಉಳಿತಾರೆ ಅಂತ ಹೋದ್ರು, ನೀವು ಹೆಂಡತಿ ಮಗಳ ಜೊತೆ ಚಂದಾಗ ಉಳಿರಿ. ಯಾಕ್ರಿ ನಿಮ್ಗೆ ನಾವು ಅಷ್ಟು ಬೇಡ ಆಗ್ಬಿಟ್ಟವನ? ನಾನು ನಿಮ್ಗೆ ಏನು ಮಾಡೇನ ಅಂತ ದ್ರೋಹ ಹೇಳ್ರಿ.
ಏನ್ ಮಾಡಿದಿ ನೀ? ಏನ್ ಮಾಡ್ದಿದ್ದಕ್ಕೆ ಬೇಕಾಗೈತಿ? ಹಾ, ನಿನ್ ಮುಖ ನೋಡಿದ್ರೆ ಹೇಳಕ್ಕಾಗಂಗಿಲ್ಲ, ಮಾತೆಲ್ಲ ದಿಮಾಕ್ ಹೇಳ್ತಾ ಇಲ್ಲಿ ಮುಚ್ಕೊಂಡ್ ಬಿಡ.
ಅಲ್ಲಪ್ಪ ನಿನಗೆ ಏನಾಗೈತೆ ಹೇಳ ನೋಡಪ್ಪ ರಮೇಶ. ಹೆಂಡತಿ ಒಂದು ಹೆಣ್ಣು ಮಗ ಹುಟ್ಟೈತಿ, ಆರಾಮ ಅದ್ರ ಜೊತೆ ಜೀವನ ಮಾಡ್ಕೊಂತ ಚಂದಾಗ ದುಡ್ಡು ತಿನ್ಕೊಂತ ಬಾಳೆ ಮಾಡ. ಅದನ್ನ ಬಿಟ್ಟು ಹೋಗಿ ಹೋಗಿ ನನ್ನ ಮಗಳ ಜೊತೆ ಏನ್ ಚಕ್ಕಂದ ಆಡೋದು ನಿನಗ? ಅದೇನ್ ಚಲೋ ಅನ್ಸೈತಿ ನಿನಗ? ಒಂದಲ್ಲ ಒಂದಿನ ಸಿಕ್ಕಾಕೊಂಡೆ ಅಂದ್ರ ಆಮೇಲೆ ದೊಡ್ಡ ಪಜಿತಿ ಆಗ್ತದಿನ ಬಾಳೆ. ಅದನ್ನ ಯೋಚನೆ ಮಾಡ. ಈಗ ನನ್ನ ಕೈಯ ಸಿಕ್ಕಾಕೊಂಡು ನಾನು ಬುದ್ಧಿ ಮಾತು ಹೇಳಿ ಏಕಿನ ಕಳ್ಸಿದನ, ಆಕೆ ಹ್ಞೂ ಅಂತ ಕೆಲಸ ನೆಟ್ಟಗ ಗಂಡನ ಜೊತೆ ಬಾಳೆ ಮಾಡಕ್ ಹೋಗಿದ್ದಾಳ. ಈಗ ನೀನು ನಾನು ಅದನ್ನೆಲ್ಲರ ಮುಂದೆ ಹೇಳ್ತಾನ ಮಾಡ್ತಾನ ಅಂತ ಅದಕ್ಕೆ ಅಂಜಿಕೆ ಆಕತ್ತೇನ? ಹಾ, ನನಗೆ ಅಂಜಿಕೆ ಆಕತ್ತಿದೆ? ಹೋಗಿ ಆಕೆ ಮುಂದೆ ಮಾತಾಡ, ಚಂದಾಗ ಹೇಳ್ತಾಳ ನಿನಗ.
<laughs> ನಿನಗ ಏನ್ ಅನ್ಸತೈತಿ? ಆಕಿ ನನ್ನ ಮುಖ ನೋಡಿದ್ರ ನಾನು ಬಿಟ್ಟು ಬಿಡುವಂಗ ನಿನಗೆ ಕಾಣಿಸ್ತಾಳೇನ? ಆಕಿ ಬಿಡು ಮಾತ ಇಲ್ಲ. ನೀ ಏನ್ ಅನ್ಕೊಂಡ್ಬಿಟ್ಟಿದ್ದೆ ಆಕಿನ? ಹಾ, ನಿನ್ ಮುಂದೆ ನಾಟಕ ಮಾಡಿ ಗಂಡನ ಜೊತೆ ಏನಾರ ಹೋಗಿರ್ಬೋದು ಆಕಿ, ಆದ್ರ ಆಕಿ ನನ್ನ ಬಿಟ್ಟು ಇರೋ ಶಕ್ತಿ ಆಕಿ ಕೈಯಾಗಿಲ್ಲ ಇಲ್ಲ. ಬೇಕಿದ್ರು ನೋಡ, ಒಂದಿನ ಇದ್ದಾಳು, ಎರಡು ದಿನ ಇದ್ದಾಳು, ಮೂರನೇ ದಿನಕ್ಕೆ ಆಕಿ ನನ್ನಂತೆ ಓಡಿ ಬರ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ಬಂದ್ಬಿಟ್ಲಿ ಇಲ್ಲಿ ಹೇಳಾಕ ಮುದಕ್ಕಿಂತದ ಕಾಸು.
ಅಂಥದ್ದೇನ್ರ ಮಾಡ್ಯಾನ ನೀವು ನನ್ನ ಮಗಳು ಇವನಂತೆ ಕೂಡಿ ಬರುವಂಗ? ನೀ ಹಿಂಗೆ ಮಾಡಿರ ನಿನಗೆ ವಾಪಸ್ ತಿರುಗಿ ಮಂತ್ರ ಮಾಡ್ತಾನೆ ನಾನು, ನೆನಪಿಟ್ಕೋ ನೀನು. ಇಷ್ಟೊತ್ತನ ಸಿಟ್ಟಿಲಿ ಹೇಳೇನ, ಈಗ ನಕ್ಕೊಂತ ಹೇಳಾತನ, ನಿನ್ನ ಹೆಂಡತಿ ಜೊತೆ ಮಗಳ ಜೊತೆ ಚಂದಗ ಸಂಸಾರ ಮಾಡಪ್ಪ ತಂದೆ, ಯಾಕೆ ಹಿಂಗೆ ಮಾಡತ್ತಿದಿ? ಆಕಿ ಪಾಪ ಎಷ್ಟು ಕಷ್ಟಪಟ್ಟಾಳ, ನೀನು ಅಷ್ಟು ಹೊಡೆದ ಮಾಡಿರನು ನನ್ನ ಗಂಡನ ಬಿಟ್ಟು ಹೋಗೋದಿಲ್ಲ ಅಂತ ಆಕಿ. ಅಂಥದ್ರಾಗ ಅಂತ ಹೆಂಡತಿ ಬಿಟ್ಟು ನನ್ನ ಮಗಳನ್ನ ಎದಕ್ಕೆ ಬೇಕಾಗಿತ್ತು ನಿನಗೆ? ಹಾಂ, ಆಕಿ ದಿನ ಮದುವೆ ಆಗಿಲ್ಲ ಅಂದ್ರೆ ಆಯ್ತು ಬಿಡು, ಇನ್ನೊಂದು ಮದುವೆ ನಿನಗೆ ಮಾಡಿಕೊಡ್ತಾನೆ ಅನ್ನಕರ ನಾನು. ಈಗ ನೋಡ್ರಿ ಆಕಿದು ಮದುವೆ ಆಗೈತಿ, ಅಲ್ಲಿ ಆಕಿ ಗಂಡ ಆಕಿ ಅವನ ಗಂಡ ಹೆಂಡತಿ ಜೀವನ ಹಾಳ, ಇಲ್ಲಿ ನಿಮ್ಮಿಬ್ಬರ ಜೀವನ ಹಾಳ. ಹಾಂ, ಏನು ಮಾಡೋದೈತಿ ಹೇಳು? ಹಿಂಗೆ ಜೀವನ ಹಾಳ್ಕೊಂಡು ಹಾಳು ಮಾಡ್ಕೊಂಡ ಏನಾಗೋದೈತಿ ನೀನೇ ಯೋಚನೆ ಮಾಡು. ಹಾಂ, ಆಕಿನ ಆಸ್ತಿ ಸಲುವಾಗಿ ನೀ ಏನಾರ ಪ್ರೀತಿ ಮಾಡತ್ತೀನ? ಹೇಳ್ಬೇಕಿದ್ರೆ ನನ್ನ ಆಸ್ತಿನ ನಿಂಗ ಬರ್ದು ಕೊಡ್ತೀನಿ ನಾನು ಹೇಳ.
ನೋಡುವ, ನೀನ್ ಅಕ್ಕೊಂತರ ಹೇಳು, ಅತ್ಕೊಂತರ ಹೇಳು, ನಾನು ಆಕಿನ ಆಸ್ತಿ ಗೀಸ್ತಿ ನೋಡಿ ಪ್ರೀತಿ ಮಾಡತ್ತಿಲ್ಲ ನಾ. ಆಕಿ ಅಂದ ಚಂದ ನೋಡಿ ಪ್ರೀತಿ ಮಾಡತ್ತಿಲ್ಲ ನಾನು. ನಾವು ಮಾಡಾಕತ್ತಿ ಏಳು ವರ್ಷ ಆತ ಪ್ರೀತಿ. ಹಾ, ಈಗ ಅದನ್ನ ಬಿಡಂದ್ರೆ ಹೆಂಗ್ ಬಿಡಾಕತ್ತಿ? ಸಾಯ್ತನ ಹೊರತು ಆಕಿನ ಕರ್ಕೊಂಡ ನಾ ಮಾತ್ರ ಬಿಡೋದಿಲ್ಲ. ಅದು ಪ್ರೀತಿ ಅಂತ ಇಂಥದಲ್ಲ, ನೆನಪಿಟ್ಕೊಂಡು ನೀನು. ನಿನ್ನ ಆಸ್ತಿ ಸಲುವಾಗಿ ಯಾವನ್ ಪ್ರೀತಿ ಮಾಡಿದವನು? ಆಸ್ತಿ ಬೇಕಂದ್ರ ದುಪ್ಪಟ್ಟು ಮಾಡ್ತಾನೆ ನಾನ ದುಡ್ಡು ಕಾಸು. ಆದ್ರ ನನಗ್ ಬೇಕಾಗಿರೋದು ರಾಜಿ.
ಹೌದಪ್ಪ, ಹಂಗಾರ ನಿನಗೆ ರಾಜೇ ಬೇಕಾಗಿದ್ರ ಮತ್ತೆ ಈಕಿನ ಯಾಕೆ ಮದುವೆ ಮಾಡ್ಕೊಂಡು? ಈಕಿನ ಮದುವೆ ಮಾಡ್ಕೋದಲ್ಲ, ಆಕಿ ಜೀವನ ಯಾಕೆ ಹಾಳು ಮಾಡಿದ್ ನೀನು? ಮದುವೆ ಮಾಡ್ಕೋದ ಬಿಟ್ಟು ಬಿಡ್ಬೇಕಾಗಿತ್ತು. ನಾನು ರಾಜಿನ ಪ್ರೀತಿ ಮಾಡೋದನು, ರಾಜಿ ಜೊತೆನೇ ಇರ್ತಾನ ಅಂತ ಕ್ಯಾಸ ಸುಮ್ಮನೆ ನಿನ್ನ ಪಾಡಿ ನೀನು ಒಬ್ಬ ಇರಬೇಕಾಗಿತ್ತು ಮನ್ಯಾಗ ಗುಂಡ್ರುಗುಳಿ ಹಂಗೆ ತಿರ್ಕೊಂತ. ಅದನ್ನ ಬಿಟ್ಟು ಆ ಹುಡುಗಿನ ಮದುವೆ ಯಾಕೆ, ಆ ಹುಡುಗಿ ಜೀವನ ಯಾಕೆ ಹಾಳು ಮಾಡಾಕತ್ತಿ ನೀನು? ಈಗ ನಿನಗೆ ಹೇಳಾರ ಕೇಳಾರ ಯಾರು ಇಲ್ಲನ? ಹೌದು, ಅವ್ರು ಕೇಳೋದು ಕರೆಣ ಐತಿ. ಮತ್ತು ನನ್ನ ಮದುವೆ ಹೇಗೆ ನನ್ನ ಜೊತೆನೇ ಸಂಸಾರ ಮಾಡಿ ಯಾಕೆ ನನ್ನ ಜೀವನ ಹಾಳು ಮಾಡಿರಿ? ಯಾಕ ನನಗೆ ಯಾರ ಹಿಂದೆ ಮುಂದೆ ಕೇಳೋರು ಇಲ್ಲಂತೇನಾ? ಹಾ, ಹೇಳ್ರಿ. ನನಗೆ ಹಾಳು ನನ್ನ ಜೀವನ ಹಾಳು ಮಾಡೋದಾಗಿದ್ರೆ ನಾನು ಯಾಕೆ ಮದುವೆ ಆದ್ರಿ? ಬಾಯ್ ಬಿಡ್ರಿ.
ಅವಾಗ ಚಂದ ಕಂಡಿ ಮಾಡ್ಕೊನಿ. ಈಗ ಮತ್ತು ನನಗೆ ರಾಜಿ ಬೇಕಾಗ್ಯಾಳು, ಅದಕ್ಕೆ ಬಿಡಾಕತ್ತನು. ಬಿಟ್ಟು ಹೋಗ್, ನನ್ನ ತೊಲಗ್ ಬಿಡ ನನ್ನ ಜೀವನದಾಗಿಂದ. ಬೇಕಿದ್ರೆ ನೀನು ನನ್ನ ಮದ್ವೆ ಆಗು. ಆ ಮಗನ್ ಬೇಕಿದ್ರೆ ನಾ ಸಾಕೋತನು. ಬೇಕಿದ್ರೆ ನೀ ನನ್ನ ಮದ್ವೆ ಆಗ, ನಾನು ಬಿಟ್ಟು ನಾನೇನ್ ತಂಟೆಗೆ ಬರೋದಿಲ್ಲ.
ಛೀ, ಹಿಂಗೆ ಹೇಳಕ್ ನಿಮಗೆ ಅನ್ಸಂಗಿಲ್ಲ? ತಾಳಿ ಕಟ್ಟಿದ ಹೆಂಡತಿಗೆನ ಇನ್ನೊಂದು ಮದುವೆ ಆಗಂತಾರಲ್ಲ, ಎಂಥ ಗಂಡ ರೀ ನೀವು, ಎಂಥ ಗಂಡ ನೀವು? ನನಗೆ ಒಂಥರ ಮನ್ಸಿಗೆ ಒಂಥರ ಆಗತ್ತದ ಗೊತ್ತೇನ?
ಹಾಕಿದ್ದಿತ್ತು ಹಾಕಿದ್ದಿತ್ತು ಯಾಕೆ ಆಗಂಗಿಲ್ಲ?
ಅಲ್ಲಪ್ಪ ರಮೇಶ, ಹಿಂಗೆ ಹೇಳ್ತಾರೆ ಯಾರ ಕಟ್ಕೊಂಡು ಹೆಂಡತಿಗೆ? ಅಯ್ಯೋ ಅಯ್ಯೋ ಶಿವನ.